ಶೆಟ್ಟರ್ ಆದೇಶದ ಬಗ್ಗೆ ದಾಖಲೆ ನೀಡಿ ಕೈಪಾಳೆಯಕ್ಕೆ ಬಿಜೆಪಿ ನಾಯಕರ ಸವಾಲ್. ಆರ್ಎಸ್ಎಸ್ ಕದನದ ಕಿಚ್ಚು ಮತ್ತಷ್ಟು ಧಗಧಗ. ನಿಮ್ಮ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ನಡೆಸಿ, ಆಡಳಿತದಲ್ಲಿ ನಿಮ್ಮ ನಿರ್ಧಾರವೇ ಅಂತಿಮ. ಕುರ್ಚಿ ಕದನದ ನಡುವೆ ಸಿದ್ದುಗೆ ವರಿಷ್ಠರ ಅಭಯ. ಕಾಂಗ್ರೆಸ್ನ ಮತಚೋರಿ ತಡೆ ಅಭಿಯಾನ ಚುರುಕು. ವರಿಷ್ಠರಿಂದ ರಾಜ್ಯ ನಾಯಕರಿಗೆ ಸಿಗ್ನೇಚರ್ ಟಾಸ್ಕ್. 32 ಸಚಿವರಿಗೆ ತಲಾ 2 ಲಕ್ಷ ಸಹಿ ಸಂಗ್ರಹಕ್ಕೆ ಸೂಚನೆ. ವಾಲ್ಮೀಕಿ ಸಮಾಜದ ವಿರುದ್ಧ ಅವಹೇಳನ, ರಮೇಶ್ ಕತ್ತಿ ವಿರುದ್ಧ ಹಲವು ಠಾಣೆಗಳಲ್ಲಿ ಕೇಸ್. ಬಂಧನಕ್ಕೆ ಆಗ್ರಹಿಸಿ ಸಮುದಾಯದ ವಿರುದ್ಧ ಹೋರಾಟ. ನಾಡಿನಾದ್ಯಂತ ದೀಪಾವಳಿ ಸಂಭ್ರಮ, ಪಟಾಕಿ ಸಿಡಿದು ಹಲವು ಕಡೆ ಅವಾಂತರ. ಅತ್ತ ಜೈಲಿನಲ್ಲಿ ದರ್ಶನ್, ಪವಿತ್ರ ಕಣ್ಣೀರು.